ಎಲ್ಲರಿಗೂ ನಿಮ್ಮ ಒಂದು ಚಾನಲ್ ಕರುನಾಡ ಪಾಠಶಾಲೆಗೆ ಆದರದ ಸ್ವಾಗತ. ಸೊ ಯಾರಾದರೂ ಫಸ್ಟ್ ಟೈಮ್ ಏನಾದರೂ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಸೊ ಬೆಲ್ಲೈಕನ್ ಕ್ಲಿಕ್ ಮಾಡೋದ್ರಿಂದ ನಾವು ಹಾಕುವಂಥ ಯಾವುದೇ ರೀತಿಯಾದಂಥ ಒಂದು ಸ್ಪರ್ಧಾತ್ಮಕ ಪರೀಕ್ಷೆ ಸಂಬಂಧ ವಿಡಿಯೋ ಆಗಿರ್ಬೋದು ಅಥವಾ ಯಾವುದೇ ಒಂದು ವಿಡಿಯೋ ಆಗಿರ್ಬೋದು ನಿಮಗೆ ಮೊದಲು ನೋಟಿಫಿಕೇಶನ್ ಆಗಿ ಬರುತ್ತೆ. ಆ ಒಂದು ಕಾರಣಕ್ಕಾಗಿ ಬೆಲ್ಲೈಕನ್ನ ಪ್ರೆಸ್ ಮಾಡ್ಕೊಳ್ಳಿ, ಆಯಿತಾ? ಸೊ ಮೊದಲನೇದಾಗಿ ಈ ಒಳ ಮೀಸಲಾತಿ ಯಾವಾಗ ಜಾರಿಗೆ ಬರುತ್ತೆ, ಅದಲ್ಲದೆ ಇವತ್ತು ಸಲ್ಲಿಸುವಂಥ ಮಧ್ಯಂತರ ವರದಿ, ಈ ಮಧ್ಯಂತರ ವರದಿಯಲ್ಲಿ ಏನೆಲ್ಲ ಇದೆ, ಅದಾದ ಮೇಲೆ ಹೊಸ ನೇಮಕಾತಿಗಳು ನಿಮಗೆ ಯಾವಾಗ ಆರಂಭವಾಗುತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಓಕೆ ಓಕೆ ಅದಲ್ಲದೆ ಇನ್ನೊಂದು ಏಜ್ ರಿಲ್ಯಾಕ್ಸೇಷನ್ ಕೊಡ್ತಾರೆ ಹೊಸ ನೇಮಕಾತಿಗಳಿಗೆ. ಯಾಕಂದರೆ ಎಷ್ಟೋ ಜನ ಇವಾಗ ವಯಸ್ಸಾಗಿರೋರು ಇದ್ದಾರೆ, ಅವರಿಗೆ ಏಜ್ ರಿಲ್ಯಾಕ್ಸೇಷನ್ ಕೊಡ್ತಾರೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಇವತ್ತಿನ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಸೊ ಮೊದಲನೇದಾಗಿ ಈ ಮಧ್ಯಂತರ ವರದಿಯ ಶಿಫಾರಸುಗಳು ಏನಿವೆ ಅಂತಂದರೆ ಈ ರೀತಿಯಾಗಿದ್ದಾವೆ. ಮಧ್ಯಂತರ ವರದಿಯಲ್ಲಿ ಏನಿದೆ, ಇವತ್ತು ಸಬ್ಮಿಟ್ ಮಾಡಿರುವಂಥ ಮಧ್ಯಂತರ ವರದಿಯಲ್ಲಿ ಕರ್ನಾಟಕ ರಾಜ್ಯದ ಪರಿಶಿಷ್ಟ ಜಾತಿಯಲ್ಲಿರುವ ಉಪಜಾತಿಗಳ ವೈಜ್ಞಾನಿಕ ವರ್ಗೀಕರಣ ಮಾಡಲು ಹೊಸದಾದ ಸಮೀಕ್ಷೆ ನಡೆಸಿ ದತ್ತಾಂಶವನ್ನು ಸಂಗ್ರಹಿಸಬೇಕು. ಸೊ ಇಲ್ಲಿ ಅವರು ಹೇಳಿರುವಂಥದ್ದು ಕರ್ನಾಟಕ ರಾಜ್ಯದ ಪರಿಶಿಷ್ಟ ಜಾತಿಯಲ್ಲಿರುವ ಅಂದರೆ ಎಸ್ ಸಿಯಲ್ಲಿ ಏನು ಹೇಳ್ತೀವಿ ನಾವು, ಇದು ಎಸ್ ಸಿ ಕ್ಯಾಟಗರಿಯಲ್ಲಿ ಬರುವಂಥ ಮತ್ತೆ ಉಪಜಾತಿಗಳೇನಿದಾವಲ್ಲ ಅವುಗಳ ಒಂದು ವರ್ಗೀಕರಣ ಮಾಡೋದಕ್ಕೆ ಏನು ಮಾಡ್ಬೇಕಂದಿದ್ದಾರೆ ಅವರು, ಹೊಸದಾದ ಸಮೀಕ್ಷೆ ಮತ್ತೆ ಒಂದು ಸರ್ವೆಯನ್ನು ಮಾಡಿಬಿಟ್ಟು ಅದರದೊಂದು ಡಾಟಾನ ಕಲೆಕ್ಟ್ ಮಾಡಬೇಕಂತ ಹೇಳಿದ್ದಾರೆ. ಸೊ ಇವಾಗ ಈ ಡಾಟಾ ಕಲೆಕ್ಟ್ ಮಾಡೋಕ್ಕೆ ತುಂಬ ದಿವಸನೇ ಹೋಗುತ್ತೆ, ಇನ್ನೂ ಲೇಟ್ ಆಗುತ್ತೆ ಒಳ ಮೀಸಲಾತಿ ಬರೋದಕ್ಕೆ. ಅದು ಎಷ್ಟಾಗುತ್ತೆ ಅಂತಂದರೆ ಆಧುನಿಕ ವಿಜ್ಞಾನ ಮತ್ತು ತಂತ್ರಜ್ಞಾನದ ಸಾಧನಗಳನ್ನು ಬಳಸಿ, ಅಂದರೆ ಇವಾಗೇನು ಇಂಟೆಲಿಜೆನ್ಸ್, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇದೆ ಮತ್ತು ಕೆಲವೊಂದು ಟೆಕ್ನಾಲಜಿಗಳನ್ನು ಯೂಸ್ ಮಾಡಿಬಿಟ್ಟು ಮೂವತ್ತರಿಂದ ನಲವತ್ತು ದಿವಸಗಳ ಒಳಗೆ ಹೊಸದಾದ ಸಮೀಕ್ಷೆ ನಡೆಸಬಹುದೆಂದು ತಜ್ಞರು ಅಭಿಪ್ರಾಯ ಪಡುತ್ತಾರೆ. ಸೊ ಅವರಲ್ಲಿ ಪರ್ಟಿಕ್ಯುಲರ್ ಆಗಿ ಇಷ್ಟೇ ದಿವಸ ಅಂತ ಹೇಳಿಲ್ಲ. ಏನು ಹೇಳಿದ್ದಾರೆ ಅಂದರೆ ಕೆಲವೊಂದು ಟೆಕ್ನಾಲಜೀಸು ಇವಾಗ ಬಂದಿರುವಂಥ ಎ ಐಗಳನ್ನು ಯೂಸ್ ಮಾಡಿಬಿಟ್ಟು ಸುಮಾರು ಒಂದು ಮೂವತ್ತರಿಂದ ನಲವತ್ತು ದಿವಸಗಳಿಗೆ ಹೊಸ ಸಮೀಕ್ಷೆಯನ್ನು ನಾವು ಮಾಡಬಹುದು, ನಡೆಸಬಹುದು ಅಂತ ಹೇಳಿದ್ದಾರೆ. ನಡೆಸ್ತೀವಿ ಅಂತಂದಿಲ್ಲ, ನಡೆಸಬಹುದು ಅಂತಂದ್ರೆ ಕಮ್ ಎಕ್ಸಾಕ್ಟಾಗಿ ಮೂವತ್ತರಿಂದ ನಲವತ್ತು ದಿವಸ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ, ಮಾಡ್ಬೋದು ಅಂತ ಹೇಳಿದ್ದಾರೆ, ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಅದಾದ ಮೇಲೆ ನೆಕ್ಸ್ಟ್ ಏನಂದರೆ ಹೊಸದಾದ ಸಮೀಕ್ಷೆ ನಡೆಸಲು ಅಗತ್ಯವಿರುವ ಪ್ರಶ್ನಾವಳಿಯನ್ನು ಸಿದ್ಧಪಡಿಸಬೇಕು. ಯಾವ ಸಂಸ್ಥೆಯಿಂದ ಸಮೀಕ್ಷೆ ನಡೆಸಬೇಕು, ಸಮೀಕ್ಷೆ ಮಾಡುವ ಸಿಬ್ಬಂದಿಗೆ ತರಬೇತಿ, ಅಗತ್ಯವಿರುವ ಸಂಪನ್ಮೂಲಗಳ ಕ್ರೋಢೀಕರಣ ಇತ್ಯಾದಿಗಳ ಉಸ್ತುವಾರಿ ನೋಡಿಕೊಳ್ಳಲು ಉನ್ನತ ಮಟ್ಟದ ಸಮಿತಿಯೊಂದನ್ನು ರಚಿಸುವುದು. ಓಕೆ, ಸೊ ಅವರು ಇವಾಗ ಇನ್ನು ಏನು ಮಾಡ್ತಾರೆ ಅಂದರೆ ಇವಾಗ ಅವರು ಒಂದು ಸಮಿತಿನ ರಚನೆ ಮಾಡೋದಕ್ಕೆ ನೋಡ್ತಾ ಇದ್ದಾರೆ. ಇನ್ನು ಸಮಿತಿ ಕೂಡ ರಚನೆ ಮಾಡಿಲ್ಲ ಈ ಸರ್ಕಾರ. ಒಳ ಮೀಸಲಾತಿ ಬಗ್ಗೆ ಇಷ್ಟು ದಿವಸ ಮಾತಾಡಿ ಇವಾಗ ಒಂದು ಸಮಿತಿಯನ್ನು ರಚನೆ ಮಾಡ್ತೀವಂತ ಹೇಳ್ತಿದ್ದಾರೆ. ಸೊ ಮಧ್ಯಂತರ ವರದಿಯಲ್ಲಿ ಏನಿದೆ ಅಂದರೆ ಸಮಿತಿಯನ್ನು ರಚಿಸ್ತೀವಿ, ಮೂವತ್ತರಿಂದ ನಲವತ್ತು ದಿನದೊಳಗೆ ನಾವೊಂದು ಇದರ ಒಂದು ಸಮೀಕ್ಷೆನ ನಡೆಸಬಹುದು ಅಂತ ಹೇಳಿದ್ದಾರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನ ಯೂಸ್ ಮಾಡಿ. ಅದಾದ ಮೇಲೆ ಹೊಸದಾದ ಸಮೀಕ್ಷೆ ನಡೆಸಲು ಅಗತ್ಯವಿರುವ ಪ್ರಶ್ನಾವಳಿಯನ್ನು ಸಿದ್ಧಪಡಿಸಬೇಕು. ಓಕೆ, ಸೊ ಇದಾಗಿದೆ.
ನೆಕ್ಸ್ಟು ಹೊಸ ಸಮೀಕ್ಷೆಯಿಂದ ಹೊಸ ಸಮೀಕ್ಷೆಯಿಂದ ಸಂಗ್ರಹಿಸಿದ ದತ್ತಾಂಶದ ಆಧಾರದ ಮೇಲೆ ಈ ವರದಿಯಲ್ಲಿ ತಿಳಿಯಪಡಿಸಿರುವ ಮಾನದಂಡಗಳಂತೆ ಪರಿಶಿಷ್ಟ ಜಾತಿಯ ಉಪಜಾತಿಗಳ ವರ್ಗೀಕರಣ ಮಾಡಿ ಲಭ್ಯವಿರುವ ಮೀಸಲಾತಿ ಪ್ರಮಾಣ ಪತ್ರವನ್ನು ಆದ್ಯತೆ ಮೇಲೆ ಹಂಚಿಕೆ ಮಾಡಬೇಕು. ಸೊ ಇದೆಲ್ಲ ಒಳ ಮೀಸಲಾತಿ ಆದ ಮೇಲೆ ಆ ಒಂದು ಡೇಟಾ ಪ್ರಕಾರ ಉಪಜಾತಿಗಳಿಗೆ ಏನು ಮಾಡಬೇಕಂದ್ರೆ ಅವುಗಳನ್ನು ಸಪ್ರೇಟ್ ಮಾಡಿ ಪರಿಶಿಷ್ಟ ಜಾತಿ ಮತ್ತು ಉಪಜಾತಿಗಳನ್ನ ಸಪ್ರೇಟ್ ಮಾಡಿಬಿಟ್ಟು ಅವರಿಗೆ ಲಭ್ಯ ಇರುವಂಥ ಮೀಸಲಾತಿ ಪ್ರಮಾಣ ಪತ್ರ, ಅಂದರೆ ಫಾರ್ ಎಕ್ಸಾಂಪಲ್ ಅವರು ಮೀಸಲಾತಿ ಅಂದರೆ ರಿಸರ್ವೇಷನ್ ಸರ್ಟಿಫಿಕೇಟ್ಗಳನ್ನ ಹಂಚಿಕೆ ಮಾಡಬೇಕಂತ ಇಷ್ಟೆಲ್ಲ ಇದೆ. ಸೊ ಇಷ್ಟೆಲ್ಲವನ್ನು ಅವರು ಟೆಕ್ನಾಲಜಿ ಯೂಸ್ ಮಾಡಿಕೊಂಡು ಸುಮಾರು ಮೂರರಿಂದ ಮೂವತ್ತರಿಂದ ನಲವತ್ತು ದಿವಸದಲ್ಲಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಇದು ಕೂಡ ತುಂಬ ಡೌಟ್ ಇದೆ. ಸೊ ಸುಮಾರು ಒಂದು ಎರಡು ತಿಂಗಳಾದರೂ ಹೋಗ್ಬೋದು, ಸುಮಾರು ಮಿನಿಮಮ್ ಎರಡು ತಿಂಗಳಾದರೂ ಬೇಕೇ ಬೇಕು. ಸೊ ಇದಕ್ಕಿಂತ ಜಾಸ್ತಿ ಕೂಡ ಆಗ್ಬೋದು. ಸೊ ಅದಲ್ಲದೆ ಹೊಸ ನೇಮಕಾತಿಗಳು ನಿಮಗೆ ಯಾವಾಗ ಆಗ್ತವೆ ಅಂತಂದರೆ ಒಂದು ಕ್ಲಾರಿಫಿಕೇಷನ್ ಕೊಡ್ತೀನಿ. ಮೇ ಬಿ ನಿಮಗೆ ಜೂನ್ ಅಥವಾ ಜುಲೈಯಲ್ಲಿ ಆಗುವಂಥ ಸಾಧ್ಯತೆ ಇದೆ, ಆಯಿತಾ. ಒಳ ಮೀಸಲಾತಿ ಆದಷ್ಟು ಬೇಗ ಮುಗಿದ್ರೆ ಜೂನಲ್ಲಿ ಆಗುತ್ತವೆ. ಒಂದು ವೇಳೆ ಏನಾದರೂ ಮತ್ತೆ ಡಿಲೇ ಆದರೆ ಜುಲೈಯಲ್ಲಿ ನಿಮಗೆ ಹೊಸ ನೇಮಕಾತಿಗಳಾಗ್ತವೆ. ಅದಲ್ಲದೆ ಸರ್ಕಾರಕ್ಕೆ ಹೆಚ್ಚಿನ ವಿದ್ಯಾರ್ಥಿಗಳು ಒತ್ತಡವನ್ನು ಹಾಕ್ತಾ ಇದ್ದಾರೆ ಏಜ್ ರಿಲ್ಯಾಕ್ಸೇಷನ್ ಕೊಡಿ ಅಂತ. ಈ ಕುರಿತು ಕೂಡ ಸ್ಪೆಷಲಿ ಪೊಲೀಸ್ ಕಾನ್ಸ್ಟೇಬಲ್ ಪಿ ಸಿಗೆ ಏಜ್ ರಿಲ್ಯಾಕ್ಸೇಷನ್ ಕೊಡೋದಕ್ಕೆ ಗೃಹ ಮಂತ್ರಿಯವರಿಗೆ ಈಗಾಗಲೇ ಮನವಿ ಕೂಡ ಮಾಡಿದ್ದಾರೆ. ಸೊ ಅಭ್ಯರ್ಥಿಗಳು ಇವತ್ತಿನ ಈ ಒಂದು ದಿನಮಾನದಲ್ಲಿ ನಿಮಗೆ ಯಾವುದೇ ಒಂದು ಸರ್ಕಾರಿ ನೌಕರಿ ಬೇಕಂದರೆ ಫಸ್ಟ್ ನೀವು ಹೋರಾಟ ಮಾಡೋದನ್ನು ಕಲಿಯಬೇಕಾಗಿದೆ. ಯಾಕಂದರೆ ಇವತ್ತಿನ ನಮ್ಮ ವ್ಯವಸ್ಥೆ ಆ ರೀತಿ ಆಗಿದೆ, ಆಯಿತಾ. ಸೊ ಮನವಿ ಮಾಡ್ಕೊಳ್ಳೋ ಆದಷ್ಟು ನಿಮ್ಮ ಶಾಸಕರೇ ಆಗಿರ್ಬೋದು, ನೀವು ದೊಡ್ಡ ಮಟ್ಟದ ದೊಡ್ಡ ಹುದ್ದೆಯವರಿಗೆ ಸಂಪರ್ಕ ಮಾಡಬೇಕಂತಿಲ್ಲ, ನಿಮ್ಮ ಜಿಲ್ಲೆಯ ಶಾಸಕರಾಗಿರ್ಬೋದು, ಮಂತ್ರಿಗಳಿಗೆ ಕಾಂಟ್ಯಾಕ್ಟ್ ಮಾಡಿ, ಅವರು ಸದನದಲ್ಲಿ ಹೇಳ್ತಾರೆ ಅಥವಾ ಬೇರೆ ಬೇರೆ ಅಧಿಕಾರಿಗಳೊಂದಿಗೆ ಮನವಿ ಮಾಡ್ಕೋತಾರೆ. ಆ ಒಂದು ಮುಖಾಂತರ ನೀವು ನಿಮ್ಮ ಒಂದು ಬೇಡಿಕೆಯನ್ನು ಈಡೇರಿಸ್ಕೋಬಹುದಾಗಿರುತ್ತೆ, ಆಯಿತಾ. ಸೊ ಈ ಒಂದು ವಿಡಿಯೋದಲ್ಲಿ ಒಳ ಮೀಸಲಾತಿ ಬಗ್ಗೆ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ಕೊಟ್ಟಿದ್ದೀವಿ, ಯಾವಾಗ ಜಾರಿಗೆ ಬರುತ್ತೆ ಅನ್ನೋದ್ರ ಬಗ್ಗೆ. ಅದಲ್ಲದೆ ಏಜ್ ರಿಲ್ಯಾಕ್ಸೇಷನ್ ಬಗ್ಗೆ ಕೂಡ ಕ್ಲಾರಿಫಿಕೇಶನ್ ಕೊಟ್ಟಿದ್ದೀವಿ. ಆ ಏಜ್ ರಿಲ್ಯಾಕ್ಸೇಷನ್ ಮಾಡುವಂಥ ಸಾಧ್ಯತೆ ನೈಂಟಿ ಪರ್ಸೆಂಟ್ ಕನ್ಫರ್ಮ್ ಇದೆ, ಆಯಿತಾ. ಸೊ ಅದಾದಮೇಲೆ ನೆಕ್ಸ್ಟ್ ನಿಮಗೆ ಹೊಸ ನೇಮಕಾತಿಗಳು ಒಳ ಮೀಸಲಾತಿ ಬಂದಾದಮೇಲೆ ಜೂನ್ ಅಥವಾ ಜುಲೈಯಲ್ಲಿ ಆಗುವಂಥ ಸಾಧ್ಯತೆ ಇರುತ್ತವೆ. ಸೊ I hope ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ಒಳ ಮೀಸಲಾತಿ ಬಗ್ಗೆ ಎಲ್ಲ ಅಪ್ಡೇಟ್ಸ್ಗಳನ್ನ ಕೊಡ್ತಾ ಇರ್ತೀವಿ. ಹಾಗೆ ನಿಮಗೆ ಏನಾದರೂ ಹೊಸ ಅಪ್ಡೇಟ್ಸ್ಗಳು ಬಂದರೆ ವಿಡಿಯೋ ಮುಖಾಂತರ ಕೊಡ್ತಾ ಇರ್ತೀವಿ. ಆ ಒಂದು ಕಾರಣಕ್ಕಾಗಿ ಇಂದು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ.